ಹರಿ ಓಂ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ಯಾವ ರೀತಿಯಾಗಿ ಪುರಾಣಗಳ ಟೆಕ್ನಿಕ್ ಇರುತ್ತೆ, ಲ್ಯಾಂಗ್ವೇಜ್ ಹೇಗೆ ಯಾವ ರೀತಿಯಾಗಿರುತ್ತೆ ಅಂತ ಆಚಾರ್ಯ ಹೇಳಿದ್ರು. ಕೆಲವೊಂದು ಕಡೆ ಕಾಲ ವ್ಯತ್ಯಾಸ ಮಾಡಿ ಹೇಳ್ತಾರೆ, ಕೆಲವೊಂದು ಕಡೆ ಪುರುಷ ವ್ಯತ್ಯಾಸ ಮಾಡಿ ಹೇಳ್ತಾರೆ. ಸಂಹಾರ ಮಾಡಿದ್ದು ಭೀಮ ಕೌರವರನ್ನ, ಕೃಷ್ಣ ಹೇಳಿದ್ದು ಅರ್ಜುನ ಅಂತ. ಹಾಗೆ ಕೆಲವೊಂದು ಕಡೆ ಕೃಷ್ಣ ಯಾರನ್ನು ಸಂಹಾರ ಮಾಡಿದ್ದಾನೋ ಅವರನ್ನ ಬಲರಾಮ ಸಂಹಾರ ಮಾಡಿದ ಅಂತ ಇದೆ. ಇದೆಲ್ಲದೂ ಕೂಡ ಪುರುಷ ವ್ಯತ್ಯಾಸ ಮಾಡಿ, ವ್ಯಕ್ತಿಯನ್ನ ವ್ಯತ್ಯಾಸ ಮಾಡಿ ಹೇಳೋದಕ್ಕೆ ಉದಾಹರಣೆ ಅಂತೆಲ್ಲ ಹೇಳಿದ್ರು. ಹಾಗಾಗಿ ಇದು ಎಲ್ಲರಿಗೂ ಗೊತ್ತಾಗೋದಿಲ್ಲ. ಲಕ್ಷಣ ಗ್ರಂಥಗಳನ್ನ ಮತ್ತು ನಿರ್ಣಯ ಗ್ರಂಥಗಳನ್ನ ಅಧ್ಯಯನ ಮಾಡಿ ಚೆನ್ನಾಗಿ ಅದನ್ನು ನೋಡಿದಾಗ ಆ ವಾಕ್ಯಗಳು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂತ ಆಚಾರ್ಯ ಹೇಳಿದ್ರು. ಆದರೆ ಇವತ್ತು ನಮಗೆ ಆ ನಿರ್ಣಯ ಗ್ರಂಥಗಳು ಸಿಗೋದಿಲ್ಲ, ಲಕ್ಷಣ ಗ್ರಂಥಗಳು ಸಿಗೋದಿಲ್ಲ. ಹಾಗಾಗಿ ಆಚಾರ್ಯರು ಸರ್ವಜ್ಞರು, ಆ ಎಲ್ಲ ಗ್ರಂಥಗಳು ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಆಚಾರ್ಯರು ಆ ಲಕ್ಷಣ ಗ್ರಂಥಗಳಿಗೆ ಅನುಗುಣವಾಗಿಯೇನೆ ನಾನು ಈ ನಿರ್ಣಯ ಗ್ರಂಥವನ್ನ, ತಾತ್ಪರ್ಯ ನಿರ್ಣಯ ಎನ್ನುವಂತಹ ಈ ಗ್ರಂಥವನ್ನು ರಚನೆ ಮಾಡಿದ್ದೇನೆ, ಹಾಗಾಗಿ ನೀವ್ಯಾರು ಇದರಲ್ಲಿ ಸಂದೇಹ ಪಡಬಾರದು, ಸಂಶಯ ಪಡಬಾರದು ಎಂಬುದಾಗಿ ತಿಳಿಸಿದರು. ಮತ್ತೆ ಮುಂದೆ ಆ ನೆರೇಷನ್ ಟೆಕ್ನಿಕ್ಗಳ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಉಕ್ತಂ ಚ ಲಕ್ಷಣ ಗ್ರಂಥೆ ಕೃಷ್ಣದ್ವೈಪಾಯನೋದಿತೆ ತ್ರಿಭಾಷಾಯೋ ನ ಜಾನಾತಿ ರೀತೀನಾಂ ಶತಮೇವ ಚ. ವ್ಯತ್ಯಾಸಾದೀನ್ ಸಪ್ತ ಭೇದಾನ್. ವೇದಾದ್ಯರ್ಥಂ ತಥಾ ವದೇತ್. ಸಯಾತಿ ನಿರಯಂ ಘೋರಂ ಅನ್ಯಥಾ ಜ್ಞಾನ ಸಂಭವಂ.
ಪದಚ್ಛೇದ. ಉಕ್ತಂ ಚ ಲಕ್ಷಣಗ್ರಂಥೆ ಕೃಷ್ಣದ್ವೈಪಾಯನೋದಿತೆ ತ್ರಿಭಾಷಾ ಅಥವಾ ತ್ರಿಭಾಷಾಮಂತ ಪಾಠಾಂತರ ಯಹ ನ ಜಾನಾತಿ ರೀತೀನಾಂ ಶತಂ ಏವ ಚ ವ್ಯತ್ಯಾಸಾದೀನ್ ಸಪ್ತಭೇದಾನ್ ವೇದಾದಿ ಅರ್ಥಂ ತಥಾ ವದೇತ್ ಸಹ ಯಾತಿ ನಿರಯಂ ಘೋರಂ ಅನ್ಯಥಾ ಜ್ಞಾನ ಸಂಭವಂ. ಮತ್ತೆ ಅವ್ರು ಹೇಳ್ತಾರೆ, ವೇದವ್ಯಾಸ ದೇವರು ಈ ರೀತಿಯಾಗಿ ಲಕ್ಷಣ ಗ್ರಂಥದಲ್ಲಿ ಹೇಳಿದ್ದಾರೆ ಅಂತ. ಉಕ್ತಂಚ ಲಕ್ಷಣ ಗ್ರಂಥೆ ಕೃಷ್ಣದ್ವೈಪಾಯನೋದಿತೆ. ಕೃಷ್ಣದ್ವೈಪಾಯನ ಅಂತಂದ್ರೆ ವೇದವ್ಯಾಸ ದೇವರು. ವೇದವ್ಯಾಸ ದೇವರು ಲಕ್ಷಣ ಗ್ರಂಥದಲ್ಲಿ ಅವರು ಬರೆದಂತಹ ಲಕ್ಷಣ ಗ್ರಂಥ, ಸರಿ ಲಕ್ಷಣ ಅಂತ ಆ ಗ್ರಂಥಕ್ಕೆ ಹೆಸರು, ಅದರಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ ಅಂತ. ಏನ್ ಹೇಳಿದ್ದಾರೆ? ತ್ರಿಭಾಷಾಂಯೋ ನ ಜಾನಾತಿ. ತ್ರಿಭಾಷೆ, ಮೂರು ಭಾಷೆಗಳು, ಅರ್ಥಾತ್ ಹಿಂದೆ ನಾವು ನೋಡಿದಂತೆ ಸಮಾಧಿ ಭಾಷೆ, ದರ್ಶನ ಭಾಷೆ, ಗುಹ್ಯ ಭಾಷೆ. ಇದು ಗೊತ್ತಿರಬೇಕು ಯಾರಿಗೆ? ಪುರಾಣವನ್ನು ಹೇಳುವಂಥವನಿಗೆ, ಮಹಾಭಾರತ ಹೇಳುವಂಥವನಿಗೆ, ವೇದದ ಅರ್ಥವನ್ನು ಹೇಳುವಂಥವನಿಗೆ. ತ್ರಿಭಾಷಾಂಯೋ ನ ಜಾನಾತಿ ರೀತೀನಾಂ ಶತಮೇವಚ, 100 ರೀತಿಗಳು ಇದ್ದಾವೆ. ರೀತಿ ಅದೊಂದು ಶೈಲಿ, ಟೆಕ್ನಿಕ್, ಆ ರೀತಿಯಾದ 100 ಇದ್ದಾವೆ. ಭಾಷೆ 3, ರೀತಿ 100, ಮತ್ತೆ ಸಪ್ತಭೇದಗಳು, ವ್ಯತ್ಯಾಸವೇ ಮೊದಲಾದಂತಹ ಸಪ್ತಭೇದಗಳು. ಅದರ ಬಗ್ಗೆ ಮುಂದೆ ಹೇಳ್ತಾರೆ ನೆಕ್ಸ್ಟ್ ಶ್ಲೋಕದಲ್ಲಿ. ಏನು ಭೇದಗಳು ಅಂದ್ರೆ ಏನು ಅಂತ ಹೇಳ್ತಾರೆ. ವ್ಯತ್ಯಾಸ ಮೊದಲಾದಂತಹ 7 ಭೇದಗಳು. ಹೀಗೆ 3 ಭಾಷೆಗಳು, 100 ರೀತಿಗಳು, 7 ಭೇದಗಳು. ಇವುಗಳನ್ನು ತಿಳಿದುಕೊಳ್ಳದೇನೆ ಯಾರು ವೇದಾದ್ಯರ್ಥಂ, ವೇದ, ಉಪನಿಷತ್ತು, ಪುರಾಣ, ಮಹಾಭಾರತ, ಮೂಲರಾಮಾಯಣ ಇವುಗಳ ಅರ್ಥವನ್ನು ಹೇಳ್ತಾನೋ, ಇವುಗಳನ್ನು ತಿಳಿದುಕೊಳ್ಳದೆ ಹೇಳ್ತಾನೋ, ಸಯಾತಿ ನಿರಯಂ ಘೋರಂ ಅನ್ಯಥಾ ಜ್ಞಾನ ಸಂಭವಂ. ಇವುಗಳನ್ನು ತಿಳಿದುಕೊಳ್ಳದೆ ಹೇಳಿದರೆ ಏನಾಗುತ್ತೆ? ಅನ್ಯಥಾ ಜ್ಞಾನ ಬರುತ್ತೆ. ಅಲ್ಲಿ ಇರೋದೇ ಒಂದೇ, ನಾವು ಅರ್ಥ ಮಾಡ್ಕೊಳ್ಳೋದೇ ಒಂದು. ಅದರಿಂದ ಏನಾಗುತ್ತೆ? ಅನ್ಯಥಾ ಜ್ಞಾನದಿಂದ ನಿರಯಂ ಘೋರಂ, ಘೋರವಾದಂತ ನರಕಕ್ಕೆ ಹೋಗ್ತಾನೆ ಅಂತ. ಅದಕ್ಕೆ ನಾನು ನಿನ್ನೆ ಹೇಳಿದ್ದು, ನರಕಾಯ ಮದಿಕ್ಷಶ್ಚೇತ್ ಪುರಾಣ ಕಥಕೋಭವ ಅಂತ ಹೇಳ್ತಾರೆ. ಸುಲಭವಾಗಿ ನರಕಕ್ಕೆ ಹೋಗ್ಬೇಕಂದ್ರೆ ಪುರಾಣ ಹೇಳು ಅಂತ. ಅಂದ್ರೆ ಅಷ್ಟು ಜಾಗರೂಕರಾಗಿ ಎಚ್ಚರಿಕೆಯಿಂದ ಹೇಳಬೇಕು ಅನ್ನೋ ತಾತ್ಪರ್ಯ. ಆ ರೀತಿಯಾಗಿ ಏನೇನೋ ಹೇಳಿಬಿಟ್ರೆ ನಿಮಗೆ ನರಕ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದು ನಮಗೆ ಇವತ್ತು ನಮಗೆ ಲಕ್ಷಣ ಗ್ರಂಥ ಸಿಗೋದೇ ಇಲ್ಲ. ಮತ್ತೇನ್ ಮಾಡ್ಬೇಕು? ಪುರಾಣವನ್ನು ಓದ್ಲೇಬಾರ್ದ, ಹೇಳಲೇಬಾರ್ದ ಅಂತಂದ್ರೆ ಅದಕ್ಕೆ ಆಚಾರ್ಯರು ನಮಗೆ ಯಾವ ರೀತಿಯಾಗಿ ಪುರಾಣಗಳನ್ನು ನೋಡ್ಬೇಕು ಅನ್ನೋದಾಗಿ ಮಾರ್ಗದರ್ಶನವನ್ನು ಇದು ತಾತ್ಪರ್ಯ ನಿರ್ಣಯದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪ್ರಧಾನವಾಗಿ ಎಲ್ಲರೂ ಹೇಳುವಂತ ಒಂದು ಪುರಾಣ ಅಂತಂದ್ರೆ ಅದು ಭಾಗವತ ಪುರಾಣ. ಆ ಭಾಗವತ ಪುರಾಣಕ್ಕೆ ಭಾಗವತ ನಿರ್ಣಯ ಅಂತ ಒಂದು ಅದ್ಭುತವಾದಂತಹ ನಿರ್ಣಯಾತ್ಮಕ ಒಂದು ಗ್ರಂಥವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ವಿಜಯಧ್ವಜ ತೀರ್ಥರೇ ಮೊದಲಾದಂತಹ ಜ್ಞಾನಿಗಳು ಆಚಾರ್ಯರ ಆ ಭಾಗವತ ತಾತ್ಪರ್ಯ ನಿರ್ಣಯದ ಹಿನ್ನೆಲೆಯಲ್ಲಿ ಪೂರ್ತಿಯಾಗಿ ಅದಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ. ಹಾಗಾಗಿ ಕೇವಲ ಮೂಲವನ್ನು ಓದದೇನೆ ಆ ವ್ಯಾಖ್ಯಾನಗಳನ್ನ ಮತ್ತು ಆಚಾರ್ಯರ ನಿರ್ಣಯ ಪ್ರಧಾನವಾಗಿ ಅದನ್ನು ಇಟ್ಟುಕೊಂಡು ಓದಿದಾಗ ನಮಗೆ ಸರಿಯಾಗಿ ಅರ್ಥ ಆಗುತ್ತೆ. ಹಾಗೆ ಅವುಗಳನ್ನು ಇಟ್ಟುಕೊಂಡು ಓದಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವೇದವ್ಯಾಸ ದೇವರ ಅಭಿಪ್ರಾಯ ಇಷ್ಟು. 3 ಭಾಷೆಗಳು, 100 ರೀತಿಗಳು, 7 ಭೇದಗಳು, ಇವುಗಳನ್ನು ತಿಳಿದುಕೊಂಡು ಹೇಳಬೇಕು. ಹೇಳದೆ ಹೋದರೆ ಮಹಾಪಾಪ, ಅದು ನಮಗೆ ಅರ್ಥವಾಗೋದೇ ಬೇರೆ ರೀತಿ ಅಂತ ತಿಳಿಸ್ತಾ ಇದ್ದಾರೆ. ಅದು ಕೆಲವೊಂದಿಷ್ಟು ಉದಾಹರಣೆಯನ್ನ ವ್ಯಾಖ್ಯಾನದಲ್ಲಿ ಕೊಡ್ತಾರೆ. ವೈದರ್ಭಿ ಅನ್ನುವುದು ಒಂದು ರೀತಿ ಅಂತ. ಆ ವೈದರ್ಭಿ ರೀತಿಗೆ ಋಗ್ವೇದದ 1ನೇ ಮಂಡಲ 2ನೇ ಅಧ್ಯಾಯ 1ನೇ ಸೂಕ್ತ, ಅದರಲ್ಲಿ ಒಂದು ಸೂಕ್ತ ಬರುತ್ತೆ. ವಾಯ ವಾಯ ಆಹಿ ದರ್ಶತೆ ಮೇ ಸೋಮ ಅರಂಕೃತ ತೇಷ ಆಂ ಪಾಹಿ ಶ್ರುತಿ ಹವಂ ಅಂತ. ಅಂದ್ರೆ ಇದು ಸುಲಭವಾಗಿ ಇದೆ, ಮೃದುವಾಗಿ ಕೇಳಲಿಕ್ಕೆ ಕರ್ಣಕ್ಕೆ ಆನಂದದಾಯಕವಾಗಿ ಇದೆ. ವಾಯ ವಾಯ ಆಹಿ ದರ್ಶತೆ ಮೇ ಸೋಮ ಅರಂಕೃತ, ಏನು ಕಠೋರವಾದ ಪದಗಳಿಲ್ಲ, ಒತ್ತಕ್ಷರ ಆ ರೀತಿಯಾಗಿ ಯಾವ ಪದಗಳಿಲ್ಲ. ಹೀಗೆ ಕಿವಿಗಳಿಗೆ ಸುಲಭವಾಗಿ ಕೇಳಲಿಕ್ಕೆ ಅನುಕೂಲವಾಗುವುದನ್ನ ವೈದರ್ಭಿ ರೀತಿ ಅಂತ ವಾದಿರಾಜರು ವ್ಯಾಖ್ಯಾನ ಮಾಡ್ತಾರೆ. ಮೃದು ಮೃದು ಪದಾಕ್ಷರ ವಿನ್ಯಾಸ ವೈದರ್ಭಿ ರೀತಿ, ಮೃದುವಾದಂತಹ ಪದಗಳ ವಿನ್ಯಾಸ, ಅಕ್ಷರ ವಿನ್ಯಾಸಕ್ಕೆ ವೈದರ್ಭಿ ರೀತಿ ಅಂತ ಹೇಳ್ತಾರೆ ಅಂತ. ಕೆಲವೊಂದಿಷ್ಟು ಕಠೋರವಾಗಿ ಇರ್ತವೆ, ಅದು ಕೇಳಿದ್ರೇನೆ ಹೆದರಿಕೆ ಆಗ್ಬಿಡುತ್ತೆ. ಅದಕ್ಕೆ ಗೌಡಿ ರೀತಿ ಅಂತ ಹೇಳ್ತಾರೆ. ಅದಕ್ಕೆ ಋಗ್ವೇದದ 10ನೇ ಮಂಡಲದ 103ನೇ ಅಧ್ಯಾಯದ 6ನೇ ಸೂಕ್ತ, ಸೃಣ್ಣೇವ ಜರ್ಭರಿ ತುರ್ಫರಿ ಪರ್ಫರಿ ಅಂತೆಲ್ಲ ಅದು ಸೂಕ್ತ ಬರುತ್ತೆ. ಅದಕ್ಕೆ ನಮಗೆ ಅರ್ಥನೇ ಆಗೋದಿಲ್ಲ ಕೇಳಿದ್ರೆ. ಜರ್ಬರಿ ತುರ್ಫರಿ ಪರ್ಫರಿ ಅಂದ್ರೆ ಅದೇ ಅರ್ಥ ಇದೆ, ನಮಗೆ ಅರ್ಥ ಆಗೋದಿಲ್ಲ ಅಷ್ಟೇ. ಹಾಗಾಗಿ ಕೇಳಲಿಕ್ಕೆ ಸ್ವಲ್ಪ ಏನೋ ಇದು ಅನ್ಸುತ್ತೆ. ಆದ್ರೆ ಇದು ವಾಯ ವಾಯ ಹಿ ದರ್ಶತೆ ಮೇ ಸೋಮಾರಂಕೃತ ಅನ್ನೋದು ಕೇಳಲಿಕ್ಕೆ ಸುಲಭವಾಗಿ ಇರುತ್ತೆ. ಇದು ಒಂದು ರೀತಿ ಅಂತ. ವೇದದಲ್ಲಿಯೂ ಆ ರೀತಿ ಇರುತ್ತೆ ಮತ್ತು ಪುರಾಣಗಳಲ್ಲೂ ಇತಿಹಾಸಗಳಲ್ಲೂ ಅದಿರುತ್ತೆ. ಹೀಗೆ ಎರಡು ಮಾತು ಕೊಟ್ಟಿದ್ದಾರೆ ಅವರು ರೀತಿಗಳನ್ನ. ಇನ್ನು 100 ಆ ರೀತಿಯಾಗಿ ರೀತಿಗಳು ಅಂತ ಇದ್ದಾವೆ. ವೈದರ್ಭಿ ರೀತಿ, ಗೌಡಿ ರೀತಿ ಅಂತ ಅನೇಕ ರೀತಿಗಳಿದ್ದಾವೆ. ಹೀಗೆ ಇವುಗಳನ್ನು ತಿಳಿದುಕೊಂಡು ಹೇಳಬೇಕು. ತಿಳಿಯಲಿಕ್ಕೆ ಆಗದೆ ಹೋದರೆ ತಿಳಿದವರು ಯಾವ ರೀತಿಯಾಗಿ ಹೇಳಬೇಕು ಅಂತ ಹೇಳಿದ್ದಾರೋ ಆ ರೀತಿಯಾಗಿ ನಾವು ಪುರಾಣಗಳನ್ನ, ವೇದಗಳನ್ನ, ಉಪನಿಷತ್ತುಗಳನ್ನ ಅಧ್ಯಯನ ಮಾಡಬೇಕು, ಇನ್ನೊಬ್ಬರಿಗೆ ಹೇಳಬೇಕು ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಮುಂದೆ ಇತ್ಯನ್ಯೇಷು ಚ ಶಾಸ್ತ್ರೇಷು ತತ್ರ ತತ್ರೋದಿತಂ ಬಹುಃ. ಬಹು ಅಷ್ಟೇ, ಬಹು ಅಲ್ಲ. ವ್ಯತ್ಯಾಸಃ ಪ್ರಾತಿಲೋಮ್ಯಂ ಚ.
ಗೋಮೂತ್ರಿ ಪ್ರಘಸಸ್ತಥ. ಉಕ್ಷಣಃ ಸುಧುರಃ ಸಾಧುಃ. ಸಪ್ತಭೇದಾಃ ಪ್ರಕೀರ್ತಿತಾಃ. ಇತ್ಯಾದಿ ಲಕ್ಷಣಾನ್ಯತ್ರ ನೋಚ್ಯಂತೇನ್ಯ ಪ್ರಸಂಗತಃ. ಪದಚ್ಛೇದ. ಇತಿ ಅನ್ಯೇಷು ಚ ಶಾಸ್ತ್ರೇಷು ತತ್ರ ತತ್ರ ಉದಿತಂ ಬಹು ವ್ಯತ್ಯಾಸಃ ಪ್ರಾತಿಲೋಮ್ಯಂ ಚ ಗೋಮೂತ್ರಿ ಪ್ರಘಸಃ ತಥ ಉಕ್ಷಣಃ ಸುಧುರಃ ಸಾಧುಃ. ಸಪ್ತ ಭೇದಾಃ, ಒಟ್ಟಿಗೆ ಅದು ಸಪ್ತಭೇದಾಃ ಪ್ರಕೀರ್ತಿತಾಃ ಇತ್ಯಾದಿ ಲಕ್ಷಣಾನಿ ಅತ್ರ ನ ಉಚ್ಯಂತೆ ಅನ್ಯಪ್ರಸಂಗತಃ. ಆಚಾರ್ಯರು ಹೇಳ್ತಾ ಇದ್ದಾರೆ, ಹೀಗೆ ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಅನೇಕ ರೀತಿಯಾದ ಈ ರೀತಿಯ ನೆರೇಷನ್ ಟೆಕ್ನಿಕ್ಗಳನ್ನು ಹೇಳಿದ್ದಾರೆ. ಅದಕ್ಕೆ ಅವರು ಆಚಾರ್ಯರು ಭೇದಗಳನ್ನು ಹೇಳ್ತಾ ಇದ್ದಾರೆ. ಹಿಂದೆ ಏನು 7 ಭೇದ ಅಂತ ಹೇಳಿದ್ರಲ್ಲ, ಭಾಷೆ ಬಗ್ಗೆ ಗೊತ್ತಾಯ್ತು ನಮಗೆ. ರೀತಿಗಳು 100 ಇದ್ದಾವೆ, ಅದು ಹೇಳಲ್ಲ, ಎರಡನ್ನ ಮಾತ್ರ ವ್ಯಾಖ್ಯಾನಕಾರ ಹೇಳ್ತಾರೆ. ವ್ಯತ್ಯಾಸಗಳನ್ನ, ಅದೇ ಭೇದಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ವ್ಯತ್ಯಾಸ ಮೊದಲಾದಂತ 7 ಭೇದಗಳು: ವ್ಯತ್ಯಾಸ, ಪ್ರಾತಿಲೋಮ್ಯ, ಗೋಮೂತ್ರಿ, ಪ್ರಘಸ, ಉಕ್ಷಣ, ಸುಧುರ, ಸಾಧು ಅಂತ 7 ರೀತಿಯಾಗಿ ಭೇದಗಳು ಅಂತ ಇದ್ದಾವೆ ಅಂತ ಹೇಳ್ತಾರೆ ಆಚಾರ್ಯರು. ಸರಿಯಾದ ಲಕ್ಷಣ ಏನು ಅಂತ ಕೇಳಿದ್ರೆ, ಇತ್ಯಾದಿ ಲಕ್ಷಣಾನಿ ಹತ್ರ ನೋಚ್ಯಂತೆ ಅನ್ಯ ಪ್ರಸಂಗತಃ. ಭೇದಗಳು ಈ ರೀತಿ ಹೇಳಿದ್ದಾವೆ, ಇದರ ಲಕ್ಷಣ ನಾ ಇಲ್ಲಿ ಹೇಳೋದಿಲ್ಲ ಅಂತ. ಯಾಕೆಂದ್ರೆ ಹೇಳಿದರೆ ಅದು ವಿಷಯಾಂತರ, ಬೇರೆ ವಿಷಯ ಆಗತ್ತೆ, ಹಾಗೆ ಅದನ್ನು ಹೇಳೋದಿಲ್ಲ ಅಂತ ಆಚಾರ್ಯರು ಇಷ್ಟಕ್ಕೆ ಮುಗಿಸಿಬಿಡ್ತಾರೆ. ಅದೇ ವ್ಯಾಖ್ಯಾನಕಾರರು ಅದನ್ನ ವಿಶೇಷವಾಗಿ ಹೇಳ್ತಾರೆ, 7 ಭೇದಗಳ ಲಕ್ಷಣ ಏನು ಅಂತ. ಮೊದಲನೇದೇನು? ವ್ಯತ್ಯಾಸ. ವ್ಯತ್ಯಾಸ ಅಂತಂದ್ರೆ ವ್ಯತ್ಯಾಸ ಮತ್ತೆ 3 ರೀತಿ, 3 ರೀತಿ: ಕಾಲ ವ್ಯತ್ಯಾಸ, ಪುರುಷ ವ್ಯತ್ಯಾಸ, ದೇಶ ವ್ಯತ್ಯಾಸ ಅಂತ. ಅಂದ್ರೆ ಕೆಲವೊಂದ್ಸಲ ಪುರುಷರನ್ನು ವ್ಯತ್ಯಾಸ ಮಾಡಿ ಹೇಳೋದು. ಹಿಂದೆ ನೋಡಿದ್ವಿ, ಅರ್ಜುನ ಸಂಹಾರ ಮಾಡಿದ್ದು ಅಂತ ಹೇಳಿದ್ದು ಕೃಷ್ಣ, ಸಂಹಾರ ಮಾಡಿದ್ದು ಭೀಮ, ಇದು ಪುರುಷ ವ್ಯತ್ಯಾಸ. ಆಮೇಲೆ ಕಾಲ ವ್ಯತ್ಯಾಸ, ದ್ವಾರಕೆಗೆ ಕೃಷ್ಣ ಹೋದ, ಮುಂದೆ ಕೃಷ್ಣನ ಮುಂದೆನೆ ಭೀಮಸೇನ ದ್ರೌಪದಿಯರೆಲ್ಲರೂ ಕೂಡ ದುರ್ಯೋಧನನ ನೋಡಿ ನಕ್ಕರು ಅಂತ ಹೇಳ್ತಾರೆ.
ಅದು ಕಾಲ ವ್ಯತ್ಯಾಸ ಮಾಡಿ ಹೇಳೋದು. ವಾಸ್ತವಿಕ ಕೃಷ್ಣ ಆಮೇಲೆ ಹೋಗಿದ್ದು, ಅದರ ಮುಂಚೆ ಹೇಳಿದ್ರು. ಅದೇ ರೀತಿಯಾಗಿ ದೇಶ ವ್ಯತ್ಯಾಸ, ಕೆಲವೊಂದು ಸಲ ಇಲ್ಲಿ ಇದು ನಡೀತು ಅಂತ ಹೇಳ್ತಾರೆ, ಆದ್ರೆ ನಡೆದಿದ್ದು ಬೇರೆ ಕಡೆನೇ ಇರುತ್ತೆ. ಈ ರೀತಿಯಾಗಿ ವ್ಯತ್ಯಾಸ, ಇದರ ಶೈಲಿ ವ್ಯತ್ಯಾಸ ಮಾಡಿ ಹೇಳೋದು ಅಂತ. ಎರಡನೇದ್ದು ಪ್ರಾತಿಲೋಮ್ಯ ಅಂತ. ಪ್ರಾತಿಲೋಮ್ಯ ಅಂತಂದ್ರೆ ಮಧುಸೂದನ ಭಿಕ್ಷುಗಳು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಪ್ರಾತಿಲೋಮ್ಯಂ ಪಶ್ಚಾದ್ವಕ್ತವ್ಯಸ್ಯ ಪ್ರಥಮತಃ ಕಥನಂ, ಆಮೇಲೆ ಹೇಳಬೇಕಾದದ್ದನ್ನ ಮುಂಚೆ ಹೇಳ್ಬಿಡೋದು. ಈಗ ನಾವ್ ಯಾವ್ದೋ ಒಬ್ಬರದ ಕತೆ ಹೇಳಕ್ ಶುರು ಮಾಡ್ತೇವೆ, ಯಾವ್ದೋ ಒಬ್ಬ ಇತಿಹಾಸದ ವ್ಯಕ್ತಿಗಳ ಕತೆ ಹೇಳಕ್ ಶುರು ಮಾಡ್ತೇವೆ. ಅವಾಗ ಎಲ್ಲವೂ ಇದಾದ್ಮೇಲೆ ಇದೇ, ಇದಾದ್ಮೇಲೆ ಇದೇ ಬರ್ತೇನೆ ಅಂತ ಹೇಳಕ್ ಬರೋದಿಲ್ಲ. ಕೆಲವೊಂದ್ಸಲ ಮುಂಚೆ ನಡೆದದನ್ನ ಹಿಂದೆ ಹೇಳ್ತೇವೆ, ಹಿಂದೆ ನಡೆದದನ್ನ ಆಮೇಲೆ ಮುಂಚೆ ಹೇಳ್ತೇವೆ. ಹೀಗೆ ಸಹಜವಾಗಿ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಕತೆ ಹೇಳಬೇಕಾದ್ರೆ ವ್ಯತ್ಯಾಸಗಳು ಆಗೇ ಆಗ್ತವೆ. ಅದಕ್ಕೆ ಪ್ರಾತಿಲೋಮ್ಯ ಅಂತ. ಮುಂಚೆ ಇದ್ದದನ್ನ ಆಮೇಲೆ ಹೇಳೋದು, ಆಮೇಲೆ ಇದ್ದದನ್ನ ಮುಂಚೆ ಹೇಳೋದು, ಇದು ಪ್ರಾತಿಲೋಮ್ಯ ಅಂತ ಕರ್ಸ್ಕೊಳ್ಳುತ್ತೆ. ಮೂರನೆಯದ್ದು ಗೋಮೂತ್ರಿ ಅಂತ. ಗೋಮೂತ್ರಿ ಅಂತಂದ್ರೆ ನಾವಿವತ್ತು ಕನ್ನಡದಲ್ಲಿ ಅದನ್ನ ಪ್ರಯೋಗ ಮಾಡ್ತೇವೆ. ಎತ್ತು ಹುಚ್ಚೆ ಹೊಯ್ದಂಗೆ ಉದ್ದಕ್ಕೆ ಹೇಳ್ಕೊಂಡು ಹೋಗ್ತಾನೆ, ಅಥವಾ ಕತ್ತೆ ಹುಚ್ಚೆ ಹೊಯ್ದಂಗೆ ಅಂತ ನಾವು ಕೇಳ್ತೇವೆ. ಅದು ಒಂದು ಶೈಲಿ ವಾಸ್ತವಿಕವಾಗಿ. ಗೋಮೂತ್ರಿ ಅಂದ್ರೆ ಎತ್ತು ಹೇಗೆ ಅದು ನಾವೆಲ್ಲ ಒಂದು ಕಡೆ ನಿಂತುಕೊಂಡು ಕುಳಿತುಕೊಂಡು ಎಲ್ಲ ಮೂತ್ರ ವಿಸರ್ಜನೆ ಮಾಡ್ತೇವೆ. ಆದರೆ ಪಶುಗಳು ನಮಗೆ ಆ ನಿಯಮ ಕುಳಿತುಕೊಂಡು ಮಾಡಬೇಕು ಅಂತ. ಆದ್ರೆ ಇವುಗಳಿಗೆ, ಪ್ರಾಣಿಗಳಿಗೆ ನಿಯಮ ಇಲ್ಲ. ಅವುಗಳು ಹಾಗೆ ಹೋಗ್ತಾನೆ, ನಡೀತಾನೆ, ಮಾಡ್ಕೊಂಡು ಹೋಗ್ತಾ ಇರ್ತವೆ. ಆವಾಗ ಏನಾಗುತ್ತೆ, ಅದು ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ. ಹಾಗೆ ಪಾಂಡವರ ಕಥೆಯನ್ನ ಏನ್ ಮಾಡಿದ್ದಾರೆ, ಮಿಕ್ಸ್ ಮಾಡಿ ಹೇಳ್ಬಿಡ್ತಾರೆ. ಪಾಂಡವ ಕಥೆ ಹೇಳ್ತಾ ಇರ್ತಾರೆ, ನೆಕ್ಸ್ಟ್ ಇನ್ನೊಂದು ಯಾವ್ದೋ ರಾಜನ ಕಥೆ ಬರುತ್ತೆ, ನೆಕ್ಸ್ಟ್ ಕೃಷ್ಣನ ಕಥೆ ಬರುತ್ತೆ, ಮತ್ತೆ ಕೌರವರು, ಮತ್ತೆ ಪಾಂಡವರು. ಹೀಗೆ ಎತ್ತು ಹೇಗೆ ಉಚ್ಚೆ ಹೊಯ್ಕೊಂಡು ಮೂತ್ರ ಮಾಡ್ಕೊಂಡು ಹೋಗ್ಬೇಕಾದ್ರೆ ಹೀಗೆ ಹೀಗೆ ಆಗ್ತಾ ಇರುತ್ತೆ, ಉದ್ದಕ್ಕೆ ಹೋಗ್ತಾ ಇರುತ್ತೆ. ಹಾಗೆ ಹಾಗೆ ಕಥೆಗಳನ್ನ ಸುಮ್ಮ ಆ ಕಡೆ ಈ ಕಡೆ ಮಾಡಿ ಹೇಳ್ತಾ ಇರ್ತಾರೆ. ಒಂದು ಕಥೆ ಹೇಳೋದು, ನೆಕ್ಸ್ಟ್ ಇನ್ನೊಂದು ಕಥೆ ಹೇಳೋದು, ಅಂದ್ರೆ ಅದೇ ಕಥೆ ಕಂಟಿನ್ಯೂ ಮಾಡೋದಿಲ್ಲ ಅಂತ. ಮಹಾಭಾರತದ ಕಥೆ ಪ್ರಾರಂಭದಲ್ಲಿ ಯಾರ್ದೋ ಕಥೆ ಇರುತ್ತೆ, ಮಧ್ಯೆ ಪಾಂಡವರ ಕಥೆ ಬರುತ್ತೆ, ಪಾಂಡವರದೇ ಕಥೆ ಕಂಟಿನ್ಯೂ ಮಾಡ್ಬಿಡೋದಿಲ್ಲ ಕೊನೆಯ ತನಕ, ಮಧ್ಯೆ ಮಧ್ಯೆ ಬೇರೆ ಕಥೆ ಹೇಳ್ತಾ ಇರ್ತಾರೆ. ಇದಕ್ಕೆ ಗೋಮೂತ್ರಿ ಶೈಲಿ ಎಂಬುದಾಗಿ ಹೇಳ್ತಾರೆ. ಮೂರನೇದ್ದು, ನಾಲ್ಕನೇದ್ದು ಪ್ರಘಸ ಅಂತ. ಪ್ರಘಸ ಅಂತಂದ್ರೆ ಎತ್ತು ಹುಲ್ಲು ಮೇದಂತೆ ಅಂತ. ಎತ್ತು ಆಕಳು ಹುಲ್ಲು ಮೇಯ್ಲಿಕ್ಕೆ ಹೋಗ್ತವೆ ಯಾವುದೋ ಒಂದು ಒಳ್ಳೆ ಉದ್ಯಾನವನಕ್ಕೆ. ಒಂದ್ ಕಡೆ ತಿನ್ಲಿಕ್ಕೆ ಶುರು ಮಾಡ್ತವೆ, ಅದನ್ನೇ ಕಂಟಿನ್ಯೂ ಮಾಡೋದಿಲ್ಲ. ಒಂದ್ ಕಡೆ ತಿಂತಾವೆ, ಸ್ವಲ್ಪ ಮುಂದೆ ಬಿಟ್ಟು ಮತ್ತೆ ಇನ್ನೊಂದ್ ಕಡೆ ತಿಂತಾವೆ, ಸ್ವಲ್ಪ ಮತ್ತೆ ಬಿಟ್ಟು ಇನ್ನೊಂದ್ ಕಡೆ ತಿಂತಾವೆ. ಇದು ಪ್ರಘಸ ಎನ್ನುವಂತ ಶೈಲಿ ಅಂತ. ಹಾಗೆ ಗ್ರಂಥಗಳಲ್ಲಿ ಕೂಡ ಒಂದು ವಿಚಾರ ಹೇಳ್ತಾರೆ.
ನೆಕ್ಸ್ಟ್ ಆ ವಿಚಾರವನ್ನು ಮತ್ತೆಲ್ಲೋ ಬೇರೆ ಕಡೆ ಹೇಳ್ತಾರೆ, ಮತ್ತಿನ್ನೊಂದು ಕಡೆ ಇನ್ನೊಂದು ಎಲ್ಲೋ ಕಡೆ ಹೇಳ್ತಾರೆ. ಇದಕ್ಕೆ ಪ್ರಗಸ ಶೈಲಿ ಅಂತ. ಅದಕ್ಕೆ ಎತ್ತು ಹುಲ್ಲು ತಿಂದಂತೆ ಅಂತ ಹೇಳ್ತಾರೆ. ಒಂದು ಗಾದೆ ಇದೆ, ಕತ್ತೆ ಮೇದರೆ ಮೇವಿಲ್ಲ ಅಂತ. ಅಂದ್ರೆ ಈ ಕತ್ತೆಗಳು ಕುದುರೆಗಳೆಲ್ಲ ಮೇಲಿಗೆ ಶುರು ಮಾಡಿದ್ರೆ ಫುಲ್ ಮುಗಿಸ್ಬಿಡ್ತವೆ. ಎತ್ತು ಹಾಗಲ್ಲ, ಇನ್ನೊಬ್ಬರಿಗೆ ಬಿಟ್ಟು ಇನ್ನೊಂದ್ ಕಡೆ ಹೋಗಿ ತಿನ್ನತ್ತೆ. ಹಾಗೆ ಅದು ಪ್ರಗಸ ಶೈಲಿ ಅಂತ ಆ ರೀತಿಯಾಗಿ ಪುರಾಣಗಳಲ್ಲಿ ಹೇಳ್ತಾರೆ. ಒಂದು ಕಡೆ ಇಲ್ಲಿ ಹೇಳ್ತಾರೆ, ಇನ್ನೊಂದು ಕಡೆ ಅಲ್ಲಿ ಹೇಳಿರ್ತಾರೆ ಅಂತ. ಈ ನಾಲ್ಕನೇ ಲಕ್ಷಣ. ಆಮೇಲೆ ಐದನೇದ್ದು ಉಕ್ಷಣ ಅಂತ. ಉಕ್ಷಣ ಅಂತಂದ್ರೆ ನಾವೊಂದು ರಾಯರ ಮಠಕ್ಕೆ ಹೋಗಿರ್ತೇವೆ, ಅಲ್ಲಿ ನಮಗೆ ಪಾದೋದಕ ಪ್ರೋಕ್ಷಣೆ ಮಾಡ್ತಾರೆ. ಪ್ರೋಕ್ಷಣೆ ಮಾಡಿದಾಗ ಏನಾಗುತ್ತೆ, ಎಲ್ಲಾ ಹನಿಗಳು ಒಂದೇ ಸಲ ನಮ್ಮ ತಲೆ ಮೇಲೆ ಬೀಳುತ್ತೆ. ಆಮೇಲೆ ಎಲ್ಲಾ ಹನಿಗಳು ಕೆಲವೊಂದ್ಸಲ ನೆಲದ ಮೇಲೆ ಬೀಳುತ್ತೆ. ಒಟ್ಟಿನಲ್ಲಿ ಪ್ರೋಕ್ಷಣೆ ಒಂದ್ಸಲ ಹೀಗೆ ಮಾಡಿದ್ರೆ ಎಲ್ಲವೂ ಒಟ್ಟಿಗೆ ಒಂದ್ ಕಡೆ ಬೀಳುತ್ತವೆ. ಹಾಗೆ ಪುರಾಣದ ಶೈಲಿ ಏನಂದ್ರೆ ಎಲ್ಲಾ ಕಥೆಗಳನ್ನು ಒಂದೇ ಸಲ ಹೇಳ್ಬಿಡೋದು. ಏಕದೈವ ಅನೇಕ ಕಥಾ ಕಥನಂ ಉಕ್ಷಣ ಅಂತ. ಒಂದೇ ಸಲ ಅನೇಕ ಕಥೆಗಳನ್ನ ಮಿಕ್ಸ್ ಮಾಡಿ ಒಟ್ಟಿಗೆ ಹೇಳ್ಬಿಡೋದು, ಅದು ಒಂದು ಶೈಲಿ ಅಂತ, ಉಕ್ಷಣ ಅಂತ. ಈ ರೀತಿಯಾಗಿ ಹೇಳುವಂತಹ ಸಾಮರ್ಥ್ಯ ನಾರಾಯಣಸ್ಯೈವ ಸಂಭವತಿ ನಾಣ್ಯಸ್ಯ ಅಂತ ಮಧುಸೂದನ ಭಿಕ್ಷುಗಳು ಹೇಳ್ತಾರೆ. ಅಂದ್ರೆ ಈ ರೀತಿಯಾಗಿ ಹೇಳುವಂತ ಸಾಮರ್ಥ್ಯ ಪರಮಾತ್ಮನಿಗೆ ಮಾತ್ರ ಇರುತ್ತೆ, ಬೇರೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಮಹಾಭಾರತದಲ್ಲಿ ನಾವು ನೋಡಬಹುದು ಅಂತ ಹೇಳ್ತಾರೆ. ಇನ್ನು ಸುಧೂರ ಅಂತ. ಸುಧೂರ ಅಂತಂದ್ರೆ ಒಂದೇ ಪದದಿಂದಾಗಿ ಅನೇಕ ರೀತಿಯ ಅರ್ಥಗಳನ್ನ ಹೇಳೋದು. ಅಲ್ಲಿ ಶ್ಲೋಕ ಒಂದೇ ಇರುತ್ತೆ, ಅರ್ಥಗಳು ಅನೇಕ ಇರ್ತವೆ. ಪದ ಒಂದೇ, ಅದಕ್ಕೆ ಅರ್ಥ ಅನೇಕ ರೀತಿ ಇರುತ್ತೆ. ಇದು ಸುಧೂರ ಅನ್ನುವಂತಹ ಶೈಲಿ. ಅಂದ್ರೆ ಒಂದೇ ಪದಕ್ಕೆ ಅಧ್ಯಾತ್ಮ ರೀತಿಯಾಗಿಯೂ ಅರ್ಥ ಇರುತ್ತೆ, ಪರಮಾತ್ಮನ ಪರವಾಗಿಯೂ ಅರ್ಥ ಇರುತ್ತೆ, ಲೌಕಿಕವಾಗಿಯೂ ಒಂದು ಅರ್ಥ ಇರುತ್ತೆ. ಅದಕ್ಕೇನೆ ಮಹಾಭಾರತಕ್ಕೆ ಒಂದೊಂದು ಶ್ಲೋಕಗಳಿಗೂ ಕೂಡ ಹತ್ತತ್ತು ಅರ್ಥ ಅಂತ ಹೇಳ್ತಾರೆ. ಅದು ಸುಧುರ ಎನ್ನುವಂತಹ ಶೈಲಿ. ಒಂದೇ ಪದದಲ್ಲಿ ಒಂದೇ ಶ್ಲೋಕದಲ್ಲಿ ಅನೇಕ ರೀತಿಯ ಅಂತ ಅರ್ಥಗಳನ್ನು ತುಂಬಿಸಿ ಹೇಳುವುದು ಅಂತ. ಕೊನೆಯದು ಸಾಧು ಅಂತ. ಸಾಧು ಅಂದ್ರೆ ಅದಕ್ಕೇನ್ ಅರ್ಥ ಇರುತ್ತೋ ಅದೇ ಅರ್ಥ. ರಾಮ ರಾವಣನನ್ನು ಕೊಂದ ಅಂದ್ರೆ ರಾಮ ರಾವಣಂ ಸಂಹೃತವಾನ್ ಅಂತ ಇರುತ್ತೆ ಸಂಸ್ಕೃತದಲ್ಲಿ. ಅದಕ್ಕೆ ಬೇರೆ ಏನೋ ಅರ್ಥ ಇರೋದಿಲ್ಲ. ಮತ್ತೆ ರಾಮ ರಾವಣನ ಕೊಂದ ಅಂತಾನೆ ಅರ್ಥ. ಅಂದ್ರೆ ಪದಗಳಿಗೆ ಏನೇ ಅರ್ಥ ಇರುತ್ತೋ ಆ ಅರ್ಥ ನಮಗೆ ಸಾಧುವಾಗಿ ಸುಲಭವಾಗಿ ಅರ್ಥ ಆಗುತ್ತೆ. ಅದಕ್ಕೆ ಸಾಧು ಅಂತ ಹೆಸರು. ಹೀಗೆ ವ್ಯತ್ಯಾಸ, ಪ್ರಾತಿಲೋಮ್ಯ, ಗೋಮೂತ್ರಿ, ಪ್ರಘಸ, ಉಕ್ಷಣ, ಸುಧುರ, ಸಾಧು ಅಂತ 7 ಶೈಲಿಗಳು. ಅದಕ್ಕೇನ ಲಕ್ಷಣ ಅಂತ ಇಲ್ಲಿ ತನಕ ನಾವು ನೋಡಿದ್ವಿ. ಚಟ್ಟಿ ಆಚಾರ್ಯರು ಮತ್ತು ಮಧುಸೂದನ ಭಿಕ್ಷುಗಳು ಅವರೆಲ್ಲರೂ ಕೂಡ ತಮ್ಮ ವ್ಯಾಖ್ಯಾನದಲ್ಲಿ ಇದಕ್ಕೆ ಏನು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ವ್ಯತ್ಯಾಸ ಮೊದಲಾದಂತಹ 7 ಭೇದಗಳು ಪುರಾಣಗಳಲ್ಲಿ, ಮಹಾಭಾರತದಲ್ಲಿ, ಮೂಲ ರಾಮಾಯಣದಲ್ಲಿ ಇರ್ತಾವೆ. ಅದನ್ನು ತಿಳಿದುಕೊಂಡು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ. ಮುಂದೆ ಅನುಸಾರೇಣ ತೇಷಾಂತು.
ನಿರ್ಣಯ ಕ್ರಿಯತೆ ಮಯ ತಸ್ಮಾನ್ ನಿರ್ಣಯ ಗ್ರಂಥತ್ವಾತ್ ಗ್ರಾಹ್ಯಮೇತದ್ ಬುಭೂಷುಭಿಃ. ಒಂದು ನಿಮಿಷ. ಪದಚ್ಛೇದ. ಅನುಸಾರೇಣ ತೇಷಾಂ ತು ನಿರ್ಣಯ ಕ್ರಿಯತೆ ಮಯ ತಸ್ಮಾತ್ ನಿರ್ಣಯ ಗ್ರಂಥತ್ವಾತ್ ಗ್ರಾಹ್ಯಂ ಏತತ್ ಬುಭೂಷುಭಿಃ. ಹಿಂದೆ ನಾನು ಹೇಳಿದನಲ್ಲ ವ್ಯತ್ಯಾಸ ಅದರ ಲಕ್ಷಣ, ಅದಕ್ಕೆ ಕೆಲವೊಂದು ಕಡೆ ಇನ್ನೊಂದು ರೀತಿಯು ಕೂಡ ಹೇಳ್ತಾರೆ ಅಂತ ವ್ಯಾಖ್ಯಾನಕಾರ ಹೇಳ್ತಾರೆ. ಯಾವುದು ಪ್ರಘಸ ಅನ್ನುವಂಥ ಶೈಲಿ, ಅರ್ಥಾತ್ ಎತ್ತು ಮೇದಂತೆ ಮಧ್ಯೆ ಮಧ್ಯೆ ಬಿಟ್ಟು ಹೇಳೋದು ಅಂತ ಅದಕ್ಕೆ ಒಂದು ಲಕ್ಷಣ. ಇನ್ನೊಂದು ಸರ್ವಶಾಸ್ತ್ರ ವಿರುದ್ಧಾರ್ಥ ಕಥನಂ ಇತ್ಯಪಿ ವದಂತಿ ಪ್ರಗಸ ಇತಿ ಅಂತ ವ್ಯಾಖ್ಯಾನಕಾರ ಹೇಳ್ತಾರೆ. ಪ್ರಗಸ ಅನ್ನೋದಕ್ಕೆ ಇನ್ನೊಂದು ಅರ್ಥವನ್ನು ಕೂಡ ಹೇಳ್ತಾರೆ. ಎಲ್ಲ ಶಾಸ್ತ್ರಗಳಿಗೂ ವಿರುದ್ಧವಾದಂತ ಅರ್ಥ ಅಲ್ಲಿ ತೋರ್ತಾ ಇರುತ್ತೆ. ಅಂದ್ರೆ ಯಾವ ಶಾಸ್ತ್ರದ ಹಿನ್ನೆಲೆಯಲ್ಲಿ ನೋಡಿದ್ರು ಕೂಡ ಅದು ವಿರುದ್ಧ ಅಂತ ನಮ್ಗೆ ಅನ್ಸುತ್ತೆ, ಆದ್ರೆ ಅದರ ಒಳಗಿನ ಅರ್ಥವೇ ಬೇರೆ ಇರುತ್ತೆ. ಅದಕ್ಕೆ ಪ್ರಗಸ ಶೈಲಿ ಅಂತ ಹೇಳ್ತಾರೆ. ಸರಿ, ಇಷ್ಟು ಇದೊಂದು ವ್ಯತ್ಯಾಸ ಇದೆ. ಹೀಗೆ ಪ್ರಕೃತ ಶ್ಲೋಕ 141ನೇ ಶ್ಲೋಕ. ಹಾಗಾಗಿ ನಾನು ತೇಷಾಂತು ಅನುಸಾರೇಣ ಆ ಎಲ್ಲ ಗ್ರಂಥಗಳನ್ನ, 100 ರೀತಿಗಳನ್ನ, 3 ಭಾಷೆಗಳನ್ನ, 7 ಭೇದಗಳನ್ನ, ಅವುಗಳೆಲ್ಲದಕ್ಕೂ ಕೂಡ ಅನುಸಾರವಾಗಿಯೇನೆ ನಾನು ಈ ನಿರ್ಣಯ ಗ್ರಂಥವನ್ನ ಬರೆದಿದ್ದೇನೆ. ಮಹಾಭಾರತ ನಿರ್ಣಯ ಗ್ರಂಥ ಸುಮ್ಮನೆ ಮಹಾಭಾರತ ನೋಡಿ ಬರೆದದ್ದಲ್ಲ, ಲಕ್ಷಣ ಗ್ರಂಥ ಎಲ್ಲವನ್ನು ಕೂಡ ಅಧ್ಯಯನ ಮಾಡಿ ಅದರ ಮೂಲಕ ಅದಕ್ಕೆ ವಿರೋಧ ಬಾರದೇ ಇರುವಂತೆ ಆ ಲಕ್ಷಣ ಗ್ರಂಥ, ಪುರಾಣಗಳ ಲಕ್ಷಣ ಅಂತ ಏನಿದೆ ಆ ಎಲ್ಲದಕ್ಕೂ ಕೂಡ ಅನುಗುಣವಾಗಿಯೇನೆ ನಾನು ಈ ಮಹಾಭಾರತ ನಿರ್ಣಯ ಗ್ರಂಥವನ್ನು ಬರೆದಿದ್ದೇನೆ. ತಸ್ಮಾತ್ ನಿರ್ಣಯ ಗ್ರಂಥತ್ವ, ಇದು ನಿರ್ಣಯ ಗ್ರಂಥ. ನಿರ್ಣಯ ಅಂದ್ರೆ ಮುಗಿತಿದೆ, ಫೈನಲ್ ಅಂತ ನಿರ್ಣಯ ಮಾಡಿದೆ. ಇಲ್ಲಿ ಸುಮ್ಮನೆ ಕತೆ ಹೇಳಿಲ್ಲ, ಕತೆ ಹೇಳಿದ್ದು ಬೇರೆ ಕಡೆಗಳಲ್ಲಿ, ಇದು ನಿರ್ಣಯ ಹೀಗೆ ಅಂತ ನಿರ್ಣಯ ಮಾಡಿದ್ದಾರೆ. ಹಾಗಾಗಿ ಗ್ರಾಹ್ಯಮೇತದ್ ಬುಭೂಷುವಿಹಿ, ಬುಭೂಷುಗಳು ಅಂದ್ರೆ ಜಿಜ್ಞಾಸುಗಳು, ಎಲ್ಲ ಜಿಜ್ಞಾಸುಗಳು ಕೂಡ ಅವಶ್ಯವಾಗಿ. ಇನ್ನೊಂದು ಬುಭೂಷುಗಳು ಅನ್ನೋದಕ್ಕೆ ಯಾರು ಹಿತವನ್ನ ಬಯಸ್ತಾರೋ, ನಿಮ್ಮ ನಿಮ್ಮ ಶ್ರೇಯಸ್ಸನ್ನ ಯಾರ್ಯಾರು ಬಯಸ್ತೀರೋ ಅವರೆಲ್ಲರೂ ಕೂಡ ಅವಶ್ಯವಾಗಿ ಈ ಗ್ರಂಥವನ್ನ ಗ್ರಹಣ ಮಾಡಬೇಕು, ಅರ್ಥಾತ್ ಅಧ್ಯಯನ ಮಾಡಬೇಕು ಅಂತ ಆಚಾರ್ಯರು ತಾವು ನಿರ್ಮಾಣ ಮಾಡಿರುವಂತಹ, ರಚನೆ ಮಾಡಿರುವಂತಹ ಈ ಗ್ರಂಥ ಸುಮ್ಮನೆ ಹಾಗೆ ಬರೆದದ್ದಲ್ಲ, ಅದರ ಹಿನ್ನೆಲೆಯಲ್ಲಿ ಇಷ್ಟೆಲ್ಲಾ ಕೆಲಸ ಇದೆ ಎಂಬುದಾಗಿ ಅದನ್ನ ತಿಳಿಸ್ತಾ ಇದ್ದಾರೆ.
9ನೇ ಅಧ್ಯಾಯದ ಕೊನೆಯ ಶ್ಲೋಕ. ಇತೀರಿತ ರಾಮಕಥ ಪರಾಮಯ ಸಮಸ್ತ ಶಾಸ್ತ್ರಾನುಸೃತೇಃ ಭವಾಪಹ ಪಠೇದಿಮಾಂ ಯಃ ಶೃಣುಯಾದತಾಪಿ ವ ವಿಮುಕ್ತಬಂಧಃ ಚರಣಂ ಹರೇಃ ವ್ರಜೇತ್. ಪದಚ್ಛೇದ. ಇತಿ ಈರಿತ ರಾಮಕಥ ಪರಮಯ ಸಮಸ್ತಶಾಸ್ತ್ರಾನುಸೃತೇಃ ಭವಾಪಹ ಪಠೇತ್ ಇಮಾಂ ಯಃ ಶೃಣುಯಾತ್ ಅಥ ಅಪಿ ವಾ ವಿಮುಕ್ತಬಂಧಃ ಚರಣಂ ಹರೇಃ ವ್ರಜೇತ್. ಇತಿ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ವಿರಚಿತೆ ಶ್ರೀಮನ್ಮಹಾಭಾರತ ತಾತ್ಪರ್ಯನಿರ್ಣಯೇ ಶ್ರೀರಾಮಚರಿತೆ ಶ್ರೀರಾಮ ಸ್ವಧಾಮ ಪ್ರವೇಶೋ ನಾಮ ನವಮೋಧ್ಯಾಯ. ಹೀಗೆ ನಾನು ಏನ್ ಮಾಡಿದ್ದೇನೆ, ಭವಾಪಹ, ಭವ ಅಂದ್ರೆ ಸಂಸಾರ, ಸಂಸಾರವನ್ನು ಪರಿಹಾರ ಮಾಡುವಂತಹ ಮತ್ತು ಉತ್ತಮವಾದಂತಹ ಈ ರಾಮದೇವರ ಕಥೆಯನ್ನ ಹೇಳಿದ್ದೇನೆ. ಸುಮ್ಮನೆ ಹೇಳಿಲ್ಲ, ಸಮಸ್ತ ಶಾಸ್ತ್ರಾನುಸೃತೇ, ಎಲ್ಲ ಶಾಸ್ತ್ರಗಳಿಗೆ ಅನುಗುಣವಾಗಿಯೇನೆ ನಾನು ಈ ರಾಮದೇವರ ಕಥೆಯನ್ನ ಈ ರೀತ ನನ್ನಿಂದ ಹೇಳಲ್ಪಟ್ಟಿದೆ, ನಾನು ಈ ಕಥೆಯನ್ನು ಹೇಳಿದ್ದೇನೆ. ಯಾರು ಈ ಸಂಸಾರವನ್ನು ಕಳೆಯುವಂತಹ ತಾತ್ಪರ್ಯ ನಿರ್ಣಯದ ಈ ಪಾರಾಯಣವನ್ನ ಪಠೇತಿಮಂ, ಯಾರು ಪಠನೆ ಮಾಡ್ತಾರೋ, ಯಾರು ಹೇಳ್ತಾರೋ, ಅಥವಾ ಶೃಣುಯಾತ್ ಯಾರು ಕೇಳ್ತಾರೋ ಅಂತಹ ವ್ಯಕ್ತಿಗಳು ವಿಮುಕ್ತ ಬಂಧ, ಸಂಸಾರದಿಂದಾಗಿ ಬಿಡುಗಡೆಯಾಗಿ ಹರೇಹೇ ಚರಣಂ ವ್ರಜೇತ್, ಪರಮಾತ್ಮನ ಪಾದಕಮಲಗಳನ್ನು ಸೇರ್ತಾರೆ ಅಂತ ಆಚಾರ್ಯರು ತಾವು ರಚನೆ ಮಾಡಿಕೊಟ್ಟಿರುವಂತಹ ಈ ರಾಮಾಯಣದ ಭಾಗದ ಫಲಶ್ರುತಿಯನ್ನು ಹೇಳ್ತಾ ಇದ್ದಾರೆ. ಹೀಗೆ ಪ್ರಾರಂಭದ ಮೂರು ಅಧ್ಯಾಯಗಳು ಅದು ಶಾಸ್ತ್ರಾರ್ಥ ಚಿಂತನೆಗೆ ಮೀಸಲಾಗಿಟ್ಟಿದ್ದು. ನಂತರದ 6 ಅಧ್ಯಾಯಗಳಲ್ಲಿ ಆಚಾರ್ಯರು ರಾಮಾಯಣದ ನಿರ್ಣಯವನ್ನು ಕೊಟ್ಟಿದ್ದಾರೆ. ಇಂತಹ ಅದ್ಭುತವಾದಂತಹ ರಾಮಾಯಣದ ನಿರ್ಣಯವನ್ನ ನಾವೆಲ್ಲರೂ ಕೂಡ ಸೇರಿ ಯಥಾಮತಿಯಾಗಿ ಚಿಂತನೆ ಮಾಡಿದ್ದೇವೆ. ಇಲ್ಲಿಗೆ ರಾಮಾಯಣದ ಕಥೆಯ ಭಾಗ ಮುಗಿಯುತ್ತೆ. ತಾತ್ಪರ್ಯ ನಿರ್ಣಯ ಪಾಠದಲ್ಲಿ ಒಂದು ಘಟ್ಟ ಮುಗಿಯಿತು. ಇನ್ನು ಮುಂದೆ ಇರೋದು ಇದಕ್ಕಿಂತಲೂ ದೊಡ್ಡದಾದಂತಹ ವಿಚಾರ, ಮಹಾಭಾರತ. ಮುಂದೆ 23 ಅಧ್ಯಾಯಗಳಲ್ಲಿ ವೇದವ್ಯಾಸ ದೇವರ ಅವತಾರದಿಂದಾಗಿ ಪ್ರಾರಂಭ ಮಾಡಿ ವಿಸ್ತಾರವಾಗಿ ಆ ಪಾಂಡವರ ಕಥೆ, ಕೃಷ್ಣನ ಕಥೆ ಎಲ್ಲವನ್ನು ಕೂಡ ನಿರ್ಣಯಾತ್ಮಕವಾಗಿ ಆಚಾರ್ಯ ತಿಳಿಸ್ತಾ ಹೋಗ್ತಾರೆ. ನಾಳೆಯ ಪಾಠದಿಂದ ಆ ಮುಂದೆ 10ನೇ ಅಧ್ಯಾಯದ ಮಹಾಭಾರತ ಕಥೆ ಎಂಬುದು ಪ್ರಾರಂಭವಾಗುತ್ತೆ. ಇಷ್ಟು ದಿವಸ ನಡೆದಂತಹ ಈ ರಾಮಾಯಣದ ಕಥಾಭಾಗವನ್ನ ನಾವೆಲ್ಲರೂ ಕೂಡ ಸೇರಿ ಆ ಆಚಾರ್ಯರ, ಮಧ್ವಾಚಾರ್ಯರ ಅಂತರ್ಯಾಮಿಯಾದಂತಹ ಪರಮಾತ್ಮನಿಗೆ ಸಮರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯ ನಮಸ್ಕಾರ.